ಒಂದು ವಿಷಯದೊಳಗ ಪಿಂಟು ಸರ್ ಅಗದಿ ಮಾರ್ಮಿಕವಾಗಿ ಹೇಳ್ತಾರ. ಈಗ ಒಬ್ರು ಇಲ್ಲಿ ಚರ್ಚೆ ನಡೆದ.
ಹಾ, ಭಾಳ ಒಳ್ಳೇದ. ಆ ಮಾರ್ಮಿಕವಾಗಿ ಒಂದು ಪಿಂಟು ಮಾಸ್ತರ್ ಹೇಳೋದ್ರ ಒಂದು ವಿಷಯ.
ಹಾ.
ಆ ಅದರ ಮ್ಯಾಲ ಮುಂದೆ ನಡುವತ್ತ ಈ ಈ ಈಗ ನಾವು ಚಾಲ ಹಾಡಿ ಪಾಳ್ಯಕುರಮ್ ಕೊಡು ನೋಡೋಣ, ಮುಂದೆ ಹೆಂಗೆ ಬರ್ತದ ಹಂಗ ಹೋಗೋಣತ್ರಿ.
ಆಯ್ತು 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 ಆಯ್ತು.
ಸಗುಣ ಮತ್ತು ನಿರ್ಗುಣ.
ಸಗುಣ.
ಪಿಂಟು ಮಾಸ್ತರ್ ಇದರಾಗ ಬಹಳ ಅನುಭವದ ಮಾತು ಹೇಳ್ತಾರಂತ ಹೇಳಿ ಇಲ್ಲಿ ಕೂತಂತ ಕಲಾಭಿವೃದ್ಧು ಅಭಿಮಾನದ.
ಹಾಗೆ ಮಾತಿನ ಚಾಣಕ್ಯ ಅನ್ಸಿರ್ತಕ್ಕಂಥ
ಹೌದು, Alagi pintu mastar ಏನ್ರಿಪ್ಪ?
Alagi pintu mastar ಅವರು.
ಹೌದು ಹೌದು.
ಮ್ಯಾಳಲ್ಲೇ ಮತ್ತೆ ಇದೊಂದು ಡಂಬರಾಟ ಏನೋ ಹುಡ್ಕೊಂಡ್ ಬಂದಾನ ಸಂಗಾಟ.
ಹೌದು ಹೌದು, ಏನೋ ಯೂಟ್ಯೂಬ್ ಚಾಲು ಮಾಡ್ದಂಗೆ ಕಾಣಿಸ್ತಾನ ಮತ್ತೆ ಯೂಟ್ಯೂಬ.
ಹಾ, ಅಂದ್ರ ಹಾಡ್ಕಿದಟ್ಟೆ ಪಗಾರ ಸಾಲಲ್ಲವನಿಗೆ.
ಹಾ, ಎಲ್ಲಾನೇ ಹೊಡಿಬೇಕತ್ತಾನ.
ಯಾಕಂತ ಕೇಳಿದ್ರ ಮಾತುಗಳು ಹೊಸ ಹೇಳ್ತಾನ.
ಯಾಕ? ಹಾ.
ಮ್ಯಾಳು ಹಾಡ್ಲಾಕ ಮನುಷ್ಯರು ಹೊಸ ತರ್ತಾನ.
ಹೌದು ರೀಪ.
ನಾವು ನೀವು ನಡಿಬೇಕಾಗ್ಯದ.
ಹಾ.
ಕಲಿಯುಗದ ಕಾಲದ.
ಹೌದು, ಕಾಂಪ್ಯೂಟರ್ ಯುಗ ಅದ.
ಕಾಂಪ್ಯೂಟರ್ ಯುಗ ಅದ.
ಯಾಕರೀಪ?
ಗುರು ಬೀರಲಿಂಗೇಶ್ವರನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ಅವನ ಶಿಷ್ಯ ಆಗಿರ್ತಕ್ಕಂಥ ಯಾವ ಭಾರಾಮತಿಗೌಡರು ಹೊಟ್ಟೆಲಿ ಜನಿಸಿ ಗುರು ಬೀರದ ಕೈಯೊಳಗ ಸಾಣಿ ಬೀರಾಗ ಸೌಂದ ಶ್ರೀಗಂಧ ಕಡ್ಡಿಗೆ ನೌದು ವರ್ಷಕ್ಕೊಮ್ಮ ಮಾದೇವನ ಧರಣಿಗಳಿಸಿದಂತ
ಹೌದು. ಅವ್ರು ಯಾರು ಯಪ್ಪ? ಹೌದು. ಹೌದು ಹೌದು. ಅವ್ರು ಯಾರೀಪ?
ನನ್ನಪ್ಪ ಮಾಳಿಂಗರಾಗ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಉಟಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಭರಮದೇವರು ಪಾದವನ್ನು ತಲೆ ಮೇಲಿಟ್ಟುಕೊಂಡು
ಹೌದು. ಅವ್ರು ಯಾರೀಪ? ಮುಂದೆ ಏನ್ ಮಾಡ್ಬೇಕತ್ತೀರಿಪ್ಪ?
ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥ ಶ್ರೀ ಅಮೋಘ ಸಿದ್ದೇಶ್ವರ ಪಾದಾರವಿಂದಲೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಈ ಅಮೋಘ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಇಲ್ಲಿ ಕೂಡಿರ್ತಕ್ಕಂಥ ನೆರೆಯ ಹೊರೆಯ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಕಲಾವಂತರಿಗೆ, ಬುದ್ಧಿವಂತರಿಗೆ, ಧ್ಯಾನ ಪಂಡಿತರಿಗೆ, ಸರ್ಜೋಡಿ ಹಾಡ್ಲಿಕ್ಕೆ ಬಂದಂತ ಕಲಾ ಸಂಘಕ್ಕೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದಕ್ಕೆ ಮಾತು ಮರಿ ಹೇಳಿದ್ರಿ ಮಲ್ಲಪ್ಪಣ್ಣ.
ಇವ್ರು ಯಾರೀಪ? ಹೌದು ಹೌದು. ಹೌದು. ಹೌದೌದು. ಹೌದು ಹೌದು. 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 ಹೇಳಿ. ಏನಂತ ಹೇಳ್ಯಾರಿಪ್ಪ?
ಭೌತ ಸುಕೃತಾಚಿ ಜೋಡಿ ಮಣುನಿ ವಿಠ್ಠಲಾವಡಿ ವಿಠ್ಠಲಾವಡಿ ಅಂತ ಹೇಳಿ ಕರೆದಿನ ಮಾತಾ.
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಈ ಸತ್ಯಸಂಗದ ಸೇವಾ ಕೇಳಾಕ ಮತ್ತು ಹಾಡಾಕ ಸಿಗ್ಬೇಕಾಗಿದ್ರೆ ಇದಕ್ಕೆ ಹಿಂದಿನ ಜನ್ಮದ ಸ್ವಲ್ಪ
ಏನ್ ಮಾಡ್ಬೇಕ್ರಿಪ್ಪ ಇದಕ್ಕ? ಪುಣ್ಯದ ಫಲ ಬೇಕನ್ರಿಪ್ಪ.
ಪುಣ್ಯದ ಫಲ ಬೇಕು.
ಹೌದಾ?
ಆ ಪುಣ್ಯದ ಫಲದಗೋಸ್ಕರವಾಗಿ
ಇವತ್ತಿನ ದಿವಸ
ನಾವು ನೀವು ಎಲ್ಲರೂ ಇಲ್ಲಿ ಕೂಡಿದೇವಿ.
ಕೂಡೇವಲ್ರಿಪ್ಪ. ಹೌದು.
ಯಾವ ಸಾಂಗ್ಲಿ ಜಿಲ್ಲೆ
ಹೌದು, ಜತ್ ತಾಲೂಕಿನ
ಸತ್ ತಾಲೂಕಿನ ಈ ಸುಸಲಾದಿ ಗ್ರಾಮದ ಅಡವಿ ವಸ್ತಿಯಲ್ಲಿ ಅಮೋಘ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಈ ಪರಮಾತ್ಮನ ಸೇವೆ ಕೇಳಗೋಸ್ಕರವಾಗಿ
ಹೌದಾ? ಹೌದು. ಹೌದು ಹೌದು. ಮತ್ತೇನ್ ಮಾಡ್ಯಾರಿಪ್ಪ?
ಇಲ್ಲೆರಡು ಕಲಾ ಸಂಘಗಳು ಕೂಡ್ಸ್ಯಾರ ಮಾಧ್ಯಾನಿಗಳು.
ಕೊಡ್ಸ್ಯಾರಲ್ರಿಪ್ಪ.
ಯಾವ ಕಲಾ ಸಂಘ ಅಂತ ಕೇಳಿದ್ರ
ಯಾವ್ಯಾವ್ರಿಪ್ಪ?
ಯಾವ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ ಉಟಗಿ ಗ್ರಾಮದ ಬ್ರಹ್ಮದಿಡೋಳಿನ ಸಂಘ.
ಇದೊಂದು ಚಿಕ್ಕ ಸಂಘ.
ಇನ್ನೊಂದು ಯಾವ ಸೊಲ್ಲಾಪುರ ಜಿಲ್ಲೆ,
ಹಾ. ಹೌದು, ದಕ್ಷಿಣ ಸೊಲ್ಲಾಪುರ,
ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುಂಬಾರಿ ಗ್ರಾಮದ ಘೇನೆ ಸಿದ್ದೇಶ್ವರ ಡೋಳ ಹಾಡಿನ ಸಂಘನ್ನ
ಹೌದೌದು ಹೌದು ಕೂಡ್ಸ್ಯಾರನ್ರಿಪ್ಪ.
ಕೂಡಿಸಿದಾಗ್ಯದ.
ಹೌದು ಹೌದು.
ಈ ಶ್ರಾವಣ ಮಾಸ ಇರೋದ್ರಿಂದ ಸತತವಾಗಿ ಹಗಲು ರಾತ್ರಿ ಕಾರ್ಯಕ್ರಮ ನಡೆದ್ರಿಂದ ಹಾಡುದರಲ್ಲಿ, ಬಾರ್ಸಾಡೋದ್ರಲ್ಲಿ, ಮಾತು ಹೇಳುವುದರಲ್ಲಿ, ಸೂರಿನಲ್ಲಿ ಎಷ್ಟೋ ಅಲ್ಪದೋಷಗಳನ್ನು ಆಗ್ತಿರ್ತಾವ.
ಏನ್ ಹಾಕದ್ರಿಪ್ಪ? ಹೌದೌದು ಹೌದು ಏ ಆಗ್ತಾವಲ್ರಿಪ್ಪ.
ಆ ಆಗಿರ್ತಕ್ಕಂಥ ತಪ್ಪೆಲ್ಲ ಬದಿಗೆ ಒತ್ತಿ
ಒಪ್ಪನಂತದು
ಒಪ್ಪನ್ನಂಥದ್ದು ನೀವು ಸಂಜೆ ಆ ಆರತಿ ಮಾಡೋ ತನಕ
ಎತ್ತಿ ಸ್ವೀಕಾರ ಮಾಡ್ರಿ ಅಂತ ಹೇಳಿ.
ತಮಗೆಲ್ಲರಿಗೆ ಎದ್ದೆದ್ದ ಕಾಲು ಬೀಳ್ಬೇಕಾದ್ರೆ ಬಹಳ ಕಠಿಣ ಆಕ್ಕದ,
ಹೌದು, ದಣ ಹಾಕದನ್ರಿಪ್ಪ.
ದಣವಾಕ್ಕದ.
ಹಾ
ಈ ಮಾಯಿಕೆ ನಿಮ್ಮ ಪಾದ ಹೇಳಿ ಹಣಿ ಹಚ್ಚಿ ಎಲ್ಲರಿಗೂ ಶರಣು ಶರಣ.
ಹೌದು. ಆಯ್ತು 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 ಇರ್ಲಿ,
ತಾವೆಲ್ಲ ಬಹಳ ಸಂತೋಷದಿಂದ ಕೂಡಿರಿ.
ಕೊಡಿರಿ ಹಾ
ಮ್ಯಾಳು ಈ ಸಲ ನಾವು ಬರೋದು ಬಹುತೇಕವಾಗಿ ಇದು ಮೂರನೇ ಸಲ ಇರ್ಬೋದು ಈ ಜಾಗದಾಗ.
ಹೌದೌದು ಹೌದ್ರಿಪ್ಪ.
ಈ ಜಾಗದಾಗ ಊರಾಗಂತೂ ಊರಾಗ ಅಡವಿ ವಸ್ತಿ ಒಳಗೆ ಭಾಳಷ್ಟು ಸಲ ನಮ್ಮನ್ನ ಕರೆಸಿರಿ.
ಕರ್ಸಿರಿ ಹಾ
ನಮ್ಮದು ಕೇಳೋದೇನು ಭಾಳ ಅటు ವಿಶೇಷವಾದದಲ್ಲ.
ಹೌದು
ಆ ಜೊತೆಯಾಗಿ ಬಂದಂಥ
ಹೌದು, ಕುಂಬಾರಿ
ಕುಂಬಾರಿ ಮೇಳ ಮತ್ತು ಅದರಾಗೆ ಮಾತಿನ ಚಾಣಕ್ಯ ಅನ್ಸಿರ್ತಕ್ಕಂಥ
ಹೌದು, Alagi pintu mastar ಏನ್ರಿಪ್ಪ.
Alagi pintu mastar ಅವರು ಮ್ಯಾಳಲ್ಲೇ ಮತ್ತೆ ಇದೊಂದು ಡಂಬರಾಟ ಏನೋ ಹುಡ್ಕೊಂಡ್ ಬಂದಾನ ಸಂಗಾಟ.
ಹೌದು ಹೌದು ಹೌದೌದು. ಏನೋ ಯೂಟ್ಯೂಬ್ ಚಾಲು ಮಾಡ್ದಂಗೆ ಕಾಣಿಸ್ತಾನ ಮತ್ತೆ ಯೂಟ್ಯೂಬ.
ಅಂದ್ರ ಹಾಡ್ಕಿದಟ್ಟೆ ಪಗಾರ ಸಾಲಲ್ಲವನಿಗೆ.
ಹಾ ಎಲ್ಲಾನೇ ಹೊಡಿಬೇಕತ್ತಾನ.
ಯಾಕಂತ ಕೇಳಿದ್ರೆ ಮಾತುಗಳು ಹೊಸ ಹೇಳ್ತಾನ, ಮ್ಯಾಳು ಹಾಡ್ಲಾಕ ಮನುಷ್ಯರು ಹೊಸ ತರ್ತಾನ.
ಯಾಕ? ಹಾ ಹೌದು, ಮತ್ತೆ ಯೂಟ್ಯೂಬ್ ಯೂಟ್ಯೂಬ್ ಚಾಲು ಮಾಡ್ಯಾನ, ಇದನ್ನು ಅದ ಹೊಸದ್ ಮಾಡ್ಯಾನ.
ಇದನ್ನು ಹೊಸದು ಎಲ್ಲ ಹೊಸದ ಹೊಸದ ಕಂಡು ಹಿಡಿತಾನ ನಾವು.
ಹಾ ಮಾಡ್ತಾನ.
ಹೌದು, ಯಾಕಂದ್ರೆ ಈ ಹೊಸದ್ ಕಂಡು ಹಿಡಿಬೇಕ್ರಿ, ಒಂದೇ ಹಿಡಿಯೋನು ಗಾವ ಆಗಲ್ಲ ಸರ.
ಏನ್ ಮಾಡೋದೆಲ್ಲ ರೊಕ್ಕಿನ ಸಲುವಾಗಿ ಮಾಡೋದ್ರಿ ಸರ. ರೊಕ್ಕ ಬೇಕು, ರೊಕ್ಕ ಇಲ್ಲದೆ ಕೆಲಸ ಇಲ್ಲ.
ನೀ ಏನು ರೊಕ್ಕ ಎಲ್ಲ ರೊಕ್ಕಿನಿಂದೇ ನಡೀತತ್ತು, ಹಿಂಗೂ ಇಲ್ಲ.
ಏ ರೊಕ್ಕಿಂದಿಂದ ನಡ್ದದ ಯಾಕೋಗುಳೆ? ಹಾ ಹಾ ಹೇಳು.
ನಾವೊಂದು ಮಾತು ಹೇಳ್ತಾ, ನಿಮ್ಮ ಊರಾಗ ಕೋಟ್ಯಾಧೀಶ ಅದಾನವ, ಖರೆ ಅವ ಅವ್ರನ್ನ ಕರೆಸ್ತಾರ ಎಲ್ಲ ಕಡೆ,
ಹಾ ಅದಾನಲ್ಲ. ಏ ಕರ್ಸಾರಲ್ಲ, ಅವನು ಒಂದೊಂದು ಕೆಲಸ ಕರೆಸ್ತಾರ. ರೊಕ್ಕ ಒಳ ಮಗನ ಅವನಿಗೆ ಕರೆಸ್ತಾರ.
ಖರೆ ಅಲ್ಲೇ ಸುತ್ತ ನಾಲ್ಕು ಊರಾಗೆ ಖರೆ ಎಲ್ಲ ಕಡೆ ಸಿಗ್ಬೇಕಾದ್ರೆ ಇದು ಯಾರ್ದು ಪುಣ್ಯ ಬೇಕಂತ ಕೇಳಿದ್ರ
ಹಾ ಹೌದು, ಅಂಶದನ ಪುಣ್ಯ,
ಯೋಗಿ ಅಮೋಘ ಸಿದ್ದೇಶ್ವರ ಮಾಳಿಂಗರಾಯ ಬೀರಪ್ಪ
ಅವ್ರ ಪುಣ್ಯ ಇತ್ತಂದ್ರ
ಅವ್ರ ಕರುಣೆ ಇತ್ತು, ಹಿಂದಿನ ಜನ್ಮದ ಪುಣ್ಯದ ಫಲ ಇತ್ತಂದ ಮಾತ್ರ
ಹೌದು ಕರೆಸ್ತಾರೇನು.
ಎಲ್ಲ ಕಡೆ ತಿರ್ಗಾಡಕ್ ಶಕ್ತಿ ಆಕ್ಕದ.
ಹಾ ಅವ್ರ ಪುಣ್ಯದಿಂದ ಪುಕಾಟೆ ಹೋತ್ರಿ ಅನ್ನಂಗಾಯ್ತು.
ಪುಕಾಟ್ ಹೋಗುದೇನು ಮಾಡ್ತಿ ಬಿಡು, ರೊಕ್ಕ ಕೊಟ್ರಿ ಏನೇನೇನೇನು ಹಾಕದ ಕರೆ ರೊಕ್ಕಿದ ಮೊತ್ತದ ಇಲ್ಲಿ ಇಲ್ಲಿ.
ಹಾ ಆಯ್ತು ಕೊಡಿರಿ.
ತಾವೆಲ್ಲ ಭಾಳ ಸಂತೋಷದಿಂದ ಯಾಕಂತ ಕೇಳಿದ್ರ ನಮ್ಮದು ಕೇಳೋಕ್ಕಿಂತಲೂ ಪಿಂಟು ಮಾಸ್ತರ್ ನೀವು ಕೇಳ್ರಿ ಅಂತ ಹೇಳಿರ್ಲ, ನಾವು ಸ್ವಲ್ಪ ಸ್ವಲ್ಪದಾಗ ಹಾಡಿ ಸ್ವಲ್ಪ ಸ್ವಲ್ಪದಾಗ ಮಾತಾಡಿ
ಯಾಕ? ಹಾ ಹಾ ಸೊಟ್ ಕಟ್ಟದ ಮುಗಿಸಿ
ಮುಗಿಸಿ ನಮ್ಮ ಪಿಂಟು ಮಾಸ್ತರ್ದು ಮತ್ತು ಹಾಡುವಂಥ ಮಾರಾಯರ ಪದ್ಯವನ್ನ
ಕೇಳ್ಬೇಕಾಗ್ಯದನ್ರಿಪ್ಪ.
ನಾವು ನೀವೆಲ್ಲಾರು ಕೇಳೋಣಂತ ಮಾತನ್ನೇ ಹೇಳಿ ಹೇಳಿ ಈಗ ಭಾಳ ಮಾತಾಡ್ಲಾರ್ದೇನೆ
ಹೇಳಿ ನಾಲ್ಕೇ ನೋಡಿ ಚಾಲ್ ಹಾಡಿ
ನಾಲ್ಕು ನುಡಿ ಚಾಲ ಹಾಡಿ
ಮುಂದೆ ಕಲಾವಿದ್ರಿ ಪಾಳಿ ಹೋಗದ ಹಾ
ಹೋಗದ. ಹಿಂಗೇನು ಸಂತೋಷದಿಂದ ಕೂಡಿರಲ್ಲ. ಇದೇ ರೀತಿಯಾಗಿ ಒಂದ್ ಎರಡು ಮೂರು ಸಂದ ಕೇಳ್ರಿ.
ಕೇಳ್ರಿ.
ಯಾಕೆ ಇದು ಎಲ್ಲ ಮಾಡುದಂತ ಕೇಳಿದ್ರ, ಇದ್ರ ಈ ಡೊಳ್ಳಿನ ಹಾಡಿಕೆ ಹಚ್ಚೋದು ಕೇಳುವುದು ಇದನ್ನೆಲ್ಲ ಯಾಕೆ ಮಾಡಬೇಕು, ಏನು ಮಹತ್ವದ ಅದರಲ್ಲಿ?
ಯಾಕೆ ಮಾಡ್ತಾರ್ರಿಪ್ಪ? ಯಾಕೆ ಮಾಡ್ತಾರ? ಏನ್ ಮಹತ್ವ ಅದ್ರಿಪ್ಪ?
ವರ್ಷದಲ್ಲಿ ಮೂರ್ನೂರ ಅರವತ್ತೈದು ದಿವಸ
ತೀನ್ಸೆ ಪಾಸಟ್ ದಿವಸ
ಮನುಷ್ಯ ಅರಿತು ಅರಿಲಾರದೆ ತಿಳಿದು ತಿಳಿಲಾರದೆ
ನೋಡಿ ನೋಡ್ಲಾರ್ದೆ ಮಾಡಿ ಮಾಡ್ಲಾರ್ದೆ
ಎಷ್ಟೋ ಪಾಪ ಕರ್ಮಾದಿಗಳು ಮನುಷ್ಯ ಮಾಡಿರ್ತದ.
ಆಗಿರ್ತಾವಲ್ರಿಪ್ಪ.
ಆ ಮಾಡಿರ್ತಕ್ಕಂಥ ಪಾಪ ನಷ್ಟ ಆಗಿ ಹೋಗ್ಬೇಕಾಗಿದ್ರ ಇಂಥದ್ದು ಡೊಳ್ಳಿನ ಹಾಡಿಕೆ ಹಚ್ಚೋದು ಅಥವಾ ಕೇಳೋದು ಯಾವುದೇ ಶಿವನಾಮ ಸ್ಮರಣೆ ಮಾಡಿದ್ರೆ ಮಾಡಿರ್ತಕ್ಕಂಥ ಪಾಪ ನಷ್ಟ ಆಗಿ ಹೋತಂತೇಳಿ ಧ್ಯಾನಿ ಕೈ ಎತ್ತಿ ಹೇಳ್ಯಾನ ಈ ಮಾತ.
ಇಂಥದ್ದು ಹಾ ಮಾಡ್ಬೇಕನ್ರಿಪ್ಪ. ಹೌದೌದು,
ಆ ಧ್ಯಾನಿ ಮಾತಿನ ಮೇಲೆ ವಿಶ್ವಾಸ ಇಟ್ಟು
ನಾವು ನೀವು ನಡಿಬೇಕಾಗ್ಯದನ್ರಿಪ್ಪ.
ನಾವು ನೀವು ನಡಿಬೇಕಾಗ್ಯದ.
ಹಾ ಹೌದು, ಕಾಂಪ್ಯೂಟರ್ ಯುಗ ಅದ.
ಕಲಿಯುಗದ ಕಾಲದ, ಕಾಂಪ್ಯೂಟರ್ ಯುಗ ಅದ.
ಯಾಕ ಕಲಿಯುಗದ ಕಾಲ ಕಾಂಪ್ಯೂಟರ್ ಯುಗ ಭಾಳ ಹೇಳತ್ತಿದಿ. ಏನ್ ಸೂರ್ಯ ಮ್ಯಾಲ್ ಕೊಂಡ್ಲತ್ತದನು?
ಯಾನ್ ಹುಚ್ಚದೇವ್ ನೀ?
ಯಾಕ?
ಮ್ಯಾಲ್ಕ ತೆಳಕನ್ ಬ್ಯಾಡ, ಇಲ್ಲಿ ಆ ಕಡೆ ಭಾಳ ದೂರಿಂದ ಬ್ಯಾಡ.
ಹಾ ಹಾ ಹೇಳು.
ಇಲ್ಲಿ ಎರಡು ಸಲ ಹಾಡ್ಕಿ ಬಂದಾಗ ಯಾವಾಗ ಬಂದಿದಿ?
ರಾತ್ರಿ ಬಂದೇವಿ, ಹಗಲದ.
ಮತ್ತು ಈಗ ಮತ್ತೆ ಯಾಕೆ ಚೇಂಜ್ ಆಯ್ತು?
ರಾತ್ರಿ ನಿದ್ದೆ ಕಾವದಾತ ಅಂತೇಳಿ ಚೇಂಜ್ ಮಾಡ್ಯಾರ.
ನಾನು ಅದನ್ನೇ ಹೇಳೋದು, ಹಿಂಗೆ ಹಿಂಗೆ ಕಾಂಪ್ಯೂಟರ್ ಕಾಲದಾಗ ಬದಲಾವಣೆ ಆಗಕತ್ತದತ್ತ.
ಆಲತ್ತ.
ಯಾಕಂತ ಕೇಳಿದ್ರೆ ಈ ಡೊಳ್ಳಿನ ಹಾಡಿಕೆ Alagi pintu mastar, ಉಟ್ಟಿಗೆಯವರು, ಇಂಗ್ಲೀಷ್ವರ್ದವರು, ಅರ್ಟಾಳ್ ಕಲ್ಮೇಶ್ ಮಾಸ್ತರ್ ಅವರು, ಇವು ಹಾಡಿಕೆ ಎಲ್ಲ ಕುತ್ತಲೆ ನಾವೆಲ್ಲ ಕೇಳಬಹುದು.
ಹಾ ಹಾ ಹಾಡ್ಲಾರ್ದೆ.
ಯಾನ್ ಹುಚ್ಚನಾಗ ಹೇಳ್ತೇನಿ,
ಏ ಮತ್ತೆ ಹಾಡ್ಲಾರ್ದೆ ಕೂತಲ್ಲೇ ಹಂಗೆ ಕೇಳ್ತಾರ ಗುಳೆ.
ಇಂಥವ್ರ ಮ್ಯಾಲೆ ಇಂಥವ್ರ ಹಾಡಿಕೆ ನಾವು ಕೇಳಂಗಾಗತ್ತೇಳಿ ಮೊಬೈಲ್ದಾಗ ಹೋದ್ರಿ ಅಂದ್ರೆ ಕುತ್ತಲೆ ಮನ್ಯಾಗೆ ಬರ್ತಾರ.
ಮೊದಲು ತುಂಬಿಟ್ಟಿರ್ತಾರನು ಹಾಡೋಣ ಹಾಡ್ಲಾರ್ದೆ.
ಹಾ, ತುಂಬಿಟ್ಟಿರ್ತಾರ. ಹಾ ಹಾ ಹಾಡನಿದ್ರ ತುಂಬಿರ್ತಾರ.
ಹಾ ಹಾ
ಅದನ್ನೇ ಹಯ ಹಚ್ಚಿ ನಾವು ಜಾತ್ರೆ ಮುಗಿಸ್ಬೋದಾಗಿತ್ತು.
ಹಾ ಮತ್ತೆ ಯಾಕೆ ಇದನ್ನ ಮಾಡ್ತಾರಿಪ್ಪ?
ಇದನ್ನೆಲ್ಲ ಯಾಕೆ ಹಚ್ಚಿ ಇಟ್ಟೆಲ್ಲ ನಾವು ಬೇಡದಟ್ಟು ರೊಕ್ಕ ಕೊಟ್ಟು ಇಟ್ಟು ಖರ್ಚು ಮಾಡಿ
ಯಾಕೆ ಹಚ್ತಾರೆ ಹಗಲದ?
ಯಾಕೆ ಹಚ್ಚಬೇಕಿದ್ರಾಗ ಮಹತ್ವ ಅದ.
ಏನ?
ನಾವು ಮೈಕದಾಗ ಹಚ್ಚಿ ಅಡಿಕೆ ಹಚ್ಚಿ ಚಂತನ ಪ್ರಸಾದ ಮಾಡಿ ಮುಗಿಸ್ಬೋದು.
ಹಾ
ಖರೆ ಇಟ್ಟೆಲ್ಲ ಖರ್ಚು ಮಾಡಿ ಯಾಕೆ ಹಚ್ಚಬೇಕು? ಇದಕ್ಕೊಂದು ಮಹತ್ವ ಅದ.
ಏನ
ಯಾನ್ ಮಹತ್ವ ಅದ ಅಂತ ಕೇಳಿದ್ರ, ನೀವೆಲ್ಲ ಬಹಳ ಮಂದಿ ಬಂದೂಕ್ ನೋಡಿರಿ.
ಏನಾದ್ರಿಪ್ಪ ಮಹತ್ವ? ಏ ನೋಡಿದೇವ್ರು ಉದ್ದ ಇರ್ತದ ಉದ್ದ. ಹಾ ಹಾ ಹಾ
ಹಾ, ಬಂದೂಕ್ ನೋಡಿರಿ, ಬಂದೂಕದೊಳಗಿಂದು ಚಿಣಿನೂ ನೋಡಿರಿ.
ಹಾ ನೋಡಿದೇವ್ರಿ ಕಿಟ್ಟೆ ಇರ್ತದ ಸಣ್ಣದು.
ಹಾ, ಆ ಚಿಣಿ ಹಿಂಗ ಕೈಯಾಗ ಹಿಡಿದು ಯಾರ ಮ್ಯಾಗರಿ ಹೋಗಿ
ಹಾ ಅದೇನ್ ಡಬ್ ಅನ್ನೋದಿಲ್ಲ, ಡುಬ್ ಅನ್ನೋದಿಲ್ಲ, ಮುಂದೆ ಲುಸ್ಕಾನು ಮಾಡುದಿಲ್ಲ.
ಯಾನು ಕೆಲಸ ಮಾಡಂಗಿಲ್ಲ.
ಹೌದೌದು,
ಅದನ್ನೇ ಚಿಣಿ ಬಂದೂಕದಾಗ ಹಾಕಿ ಘೋಡ ಜಗದೆ ಅಂದ್ರ
ಲುಸ್ಕಾನು ಮಾಡ್ತದ ಮುಂದ.
ಮುಂದೆ ಏನಾರ ಕೆಲಸ ಮಾಡ್ತದಿಲ್ಲ.
ಹಾ
ಹಂಗ ಇದು ಹೇಳಾಕ ದೃಷ್ಟಾಂತ.
ಸಿದ್ಧಾಂತ ಯಾವ್ದ್ರಿಪ್ಪ?
ಸಿದ್ಧಾಂತ ಏನದ ಅಂತ ಕೇಳಿದ್ರ, ಇದು ಮೊಬೈಲ್ದಾಗ ಹಚ್ಚಿ ಹಾಡ ಕೇಳೋದಂದ್ರ ಖುಲ್ಲಾ ಚಿಣಿ ಒಗದಂಗ.
ಏನ? ಹಾ ಹೌದು ಹೌದು.
ಆ ಇದು ಪ್ರತ್ಯಕ್ಷವಾಗಿ ಟೆಲ ಖರ್ಚು ಮಾಡಿ ಬಂದು ಕೇಳೋದಂದ್ರ ಇದು ಬಂದೂಕದಾಗ ಹಾಕಿ ಚಿಣಿ ಜಗದಂಗ.
ಹಾ ಹೌದು ಹೌದು. ಗೋಡ ಜಗದಂಗ.
ಹಾ, ಇಟ್ಟೇ ಇದಕ್ಕೆ ಅದಕ್ಕೆ ಅಂತರ ಭಾಳ ಅಂತರ ಇಲ್ಲ. ಅದ್ರ ಕಾಲಾಗಿ ಇದು ಎಲ್ಲ ಮಾಡ್ಬೇಕಾಗ್ಯದ
ಡೊಳ್ಳಿನ ಹಾಡಿಕೆ ಹಚ್ಚೋದು, ಕೇಳೋದು, ಪರ್ಸಾದ ಮಾಡೋದು ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ.
ಹಾ
ತಾವೆಲ್ಲ ಪುಣ್ಯವಂತರಿದ್ರಿ ಅನ್ನುವಂಥ ಮಾತನ್ನೇ ಹೇಳಿ ಭಾಳ ಮಾತಾಡ್ಲಾರ್ದೇನೆ.
ಹೇಳಿ ನಾಲ್ಕೇ ನೋಡಿ ಚಾಲ್ ಹಾಡಿ.
ಇಲ್ಲಿ ಬರೋ ಒಂದು ಎರಡು ಮೂರು ಸಂದ್ ಬರ್ತಾವ. ನಮ್ಮ ಪಿಂಟು ಮಾಸ್ತರ ಮಂದಿ ತೊಡೆದತ್ತೇಳಿ ನಮ್ಮ ಮ್ಯಾಗ ನುಗ್ಸ್ಯಾನವ.
ಹಾ ಹೌದು ಹೌದು.
ಅವ್ರು ಏನು ಹೇಳ್ಯಾರ ಅಂತ ಕೇಳಿದ್ರ, ಆ ಉಟ್ಗಿ ಗ್ರಾಮದ ಕಲಾವಿದರು ಯಾವ ವಿಷಯನ ಇಡ್ತಾರ,
ಏನ? ಹಾ ಬೆಳಸ್ಕೊತ ಹೋಗೋಣ ಅಂತ ಹೇಳಿ.
ನಾವು ಅದಕ್ಕೆ ಟಕ್ಕರ್ ಕೊಡೋಣ ಅಂತ ಹೇಳಿ ಅನ್ನುವಂಥ ವಿಷಯನ ಹೇಳಿ ಆ ತಮ್ಮ ಪಾಳೆ ಕುರಾಮ್ ಕೊಟ್ಟಾರ.
ಹಾ ಹೇಳಿ. ಹೌದು.
ನೀವು ದೈವದರೆಲ್ಲರೂ ಕೂಡಿಕೊಂಡು ಇದೇ ಸಂದನಾಗೆ ಸ್ವಲ್ಪ ಚರ್ಚಾದ ರೂಪ ಏನಾರು ವಿಷಯ ವಿಂಗಡಣೆ ಮಾಡತ್ತೇಳಿ ದೈವದವ್ರು ಎಲ್ಲರೂ ಕೊಟ್ಟು ತಾಳಿ ಕೊಟ್ರೆ ಇದೇ ಸಂದನಾಗಿ ಇಟ್ಟು ಬಿಡ್ತೀನಿ ಅವ್ರಿಗೆ.
ಏನ್ ಮಾಡ್ಬೇಕಾಗ್ಯದ್ರಿಪ್ಪ? ಹೌದು ಹೌದು. ಅಪಣೆ ಅಲೈ ಅಪಣೆ ಅಲೈ ಸಗಳೆಲ್ಲ ಟಾಳಿ ಮಾರ್ಲೆ ಬೋಲಾ ಪುಡ.
ಇರಲಿ, ಇಲ್ಲಿ ಒಂದು ಎರಡು ವಿಷಯ ವಿಂಗಡಣೆ.
ಹಾ ಹೌದು ಮಾಡೋದನ್ರಿಪ್ಪ.
ಜಗತ್ತದೊಳಗ ಇಂಥವೆಲ್ಲ ಜಾತ್ರೆ ಕೇತ್ರೆ ಡೊಳ್ಳಿನ ಹಾಡ್ಕಿ ಇದು ಎಲ್ಲ ನಡಿಬೇಕಾದ್ರ ಒಂದು ಎರಡು ಮಾತ್ರೆ ಮೇಲೆ ನಡ್ದಾವ್.
ಏನ ಏನ್ ಮಾಡ್ಬೇಕ್ರಿಪ್ಪ? ಹೆಂಗ ಹೆಂಗ?
ಹೆಂಗತ್ ಕೇಳಿದ್ರೆ, ಹೊಲ ಮನಿ ತೊಳೆದು ಮನಿ ಕಟ್ಸೋದು ಜಗತ್ನಾಗ ಜಾತ್ರೆ ಮಾಡೋದು ಬೇಕಾದೆಲ್ಲ ಮಾಡಿದ್ರು.
ಹೌದು. ಏನ್ ಮಾಡ್ಬೇಕ್ರಿಪ್ಪ?
ಒಂದು ಎರಡರ ಮ್ಯಾಗ ನಡ್ದದ ಇದು ಬರೀ.
ಹೆಂಗ
ಹೆಂಗತ್ ಕೇಳಿದ್ರ, ಜಗತ್ತದೊಳಗ ಒಂದು ಕುಡುದರಿ ಮಾಡ್ಬೇಕಾಗ್ಯದ, ತಗೊಳ್ದರಿ ಮಾಡ್ಬೇಕಾಗ್ಯದ.
ಹೌದು ಹೌದು. ಒಂದು ಕುಡುದರೆ ಮಾಡೋದು, ಒಂದು ತಗೊಳ್ಳೋದರೆ ಮಾಡ್ಬೇಕಾಗ್ಯದ.
ಇಟ್ಟರ ಕಾಲಾಗೆ ಇಟ್ಟೆಲ್ಲ ಗದ್ದಲು ಹಿಡ್ದದ ನಡ್ದದ.
ನಡ್ದಾದ. ಹಾ
ಜಗತ್ತದೊಳಗೆ ಏನು ಕುಡುದು ಶ್ರೇಷ್ಠ ಏನು ತಗೊಳ್ಳೋದು ಶ್ರೇಷ್ಠ ಅಂತಕ್ಕಂಥದ
ಹೌದೌದು ಹೌದು. ವಿಷಯ ಇಟ್ಟೇವಿ.
ವಿಷಯದ.
ಹೌದು.
ಈ ವಿಷಯದ ಮ್ಯಾಗ ಯಾವ್ದು ಅನುಕೂಲ ಆಕ್ಕದ
ಅದನ್ನ ಹಿಡ್ಕೊಂಡು ಬೆಳೆಸ್ತಾರ.
ಬಿಟ್ಟಿದನ್ನ ನಮಗ್ ಪರಮಾತ್ಮ ಇಟ್ಟು ಬುದ್ಧಿ ಕೊಡ್ತಾನ.
ಅಷ್ಟರ ಮಟ್ಟಕ್ಕೆ ಬೆಳೆಸಲಾಕ ಪ್ರಯತ್ನ ಮಾಡೋಣ ಅಂತ ಹೇಳಿ.
ಆ, ಇಲ್ಲ ಮತ್ತ ಇದು ಭಾಳ ಹಳಿದಾಗ್ಯದ ಹಂಗ ಹಿಂಗ ಮಾಸ್ತರ್ ತಿಲಾಗದ ಏನ್ರಿ ಬತ್ತು ಅಂದ್ರ, ಜಗತ್ತದೊಳಗ ಶರಣರಂತಕ್ಕಂಥವ್ರು ಶ್ರೇಷ್ಠ ಅದಾರ.
ಹಾ ಮತ್ತೆ ಯಾವ್ದು ಹೊಸದು? ಏನ ಸಂತರ ಶ್ರೇಷ್ಠ ಅದಾರು.
ಹಾ, ಇಬ್ಬರಲ್ಲಿ ಯಾವಾದ ಪವಾಡ ಶ್ರೇಷ್ಠದ ಅಂತಕ್ಕಂಥದ್ದು ಅದನ್ನು ಕೂಡ ನಡ್ಸಕ್ ಬರ್ತದ.
ಹಾ
ಯಾವಾದ ಇದ್ರೊಳಗೆ ತಮ್ಗೆ ಅನು ಅನುಭವ ಅನಿಸ್ತದ ಬೆಳಸ್ರಿ ತಿಳಿ ತಮಗೆಲ್ಲರಿಗೆ ವಂದನೆ ಹೇಳಿ ಈಗ ನಾಲ್ಕು ನೋಡಿ ಚಾಲ ಹಾಡಿ
ಅದು ಮುಂದೆ ಕಾಲ ಇದ್ರಿ ಪಾಳಿ.
ಹೊಕ್ಕದ ಹಿಂಗೇಶ ಅಂತ ತಿನ್ಕಾಪಾಡ್ತೇಳಿ ತಮಗೆ.
ಹಾ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಈಗ ಇಟ್ಟದ ಕಕ್ಕ.
ಒಂದು ವಿಷಯದೊಳಗ ಪಿಂಟು ಸರ್ ಅಗದಿ ಮಾರ್ಮಿಕವಾಗಿ ಹೇಳ್ತಾರ. ಈಗ ಒಬ್ರು ಇಲ್ಲಿ ಚರ್ಚೆ ನಡೆದ
ಹಾ, ಭಾಳ ಒಳ್ಳೇದ. ಆ ಮಾರ್ಮಿಕವಾಗಿ ಒಂದು ಪಿಂಟು ಮಾಸ್ತರ್ ಹೇಳೋದ್ರ ಒಂದು ವಿಷಯ ಆ ಅದರ ಮೇಲೆ ಮುಂದೆ ನಡುವತ್ತ ಈ ಈ ಈಗ ನಾವು ಚಾಲ ಹಾಡಿ ಪಾಳ್ಯಕುರಮ್ ಕೊಡು ನೋಡೋಣ ಮುಂದೆ ಹೆಂಗೆ ಬರ್ತದ ಹಂಗೆ ಹೋಗೋಣತ್ರಿ.
ಹಾ ಆಯ್ತು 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 ಆಯ್ತು.
ಸಗುಣ ಮತ್ತು ನಿರ್ಗುಣ.
ಸಗುಣ
ಪಿಂಟೋ ಮಾಸ್ತರ್ ಇದರಾಗ ಬಹಳ ಅನುಭವದ ಮಾತು ಹೇಳ್ತಾರಂತ ಹೇಳಿ ಇಲ್ಲಿ ಕೂತಂತ ಕಲಾಭಿವೃದ್ಧು ಅಭಿಮಾನದ ಅದಕ್ಕೆ ಸ ಸಗುಣ ಮತ್ತ ನಿರ್ಗುಣ ಇದರಾಗ ಯಾವಾಗ ನೀವು ಚಾಯ್ಸ್ ಅದ ಅದು ಹೇಳಿ.
ಹಾ ಹಾ ಇರಲಿ. ಆ ಇಲ್ಲಿಂದ ಬಹಳ ಅಧ್ಯಾತ್ಮವಾಗಿ ಮಾತಾಡುವಂಥ ಮಾಧ್ಯಾನಿಗಳದಾರ. ಜಗತ್ತದೊಳಗ ಸಗುಣ ಪರಮಾತ್ಮ ಶ್ರೇಷ್ಠನೋ ಏನ ನಿರ್ಗುಣ ಪರಮಾತ್ಮ ಶ್ರೇಷ್ಠನ ಅನ್ನುವಂಥದ್ದು
ಹೌದು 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 ಹೌದು. ಕಮಿಟಿಯವ್ರು ಇಟ್ಟಾರನ್ರಿಪ್ಪ.
ಕಮಿಟಿಯವ್ರು ಇಟ್ಟಾರ.
ಹಾ
ಆ ಇದ್ರೊಳಗೆ ಯಾವಾದ ಆ ಅನುಭವಿಸ್ತಿರ್ತಾವ ನಡೆಸ್ರಿ ಅನ್ನುವಂಥ ಮಾತನ್ನು ಹೇಳ್ಯಾರ.
ಹೇಳ್ಯಾರ.
ಆ ಇರ್ಲಿ, ನಮ್ಮ ಕಡೆ ಸಗುಣ ಪರಮಾತ್ಮ ಅಂತಕ್ಕಂಥದ್ದು ಇರ್ಲಿ, ನಿರ್ಗುಣನಂತ.
ಹಾ ನಮ್ಮ ಕಡೆ ಹಾ
ಯಾಕಂದ್ರ ಅವರು ಮೊದಲೇ ಮಾತಾಡ್ತಾರ ಅನ್ನುವಂಥ ಮಾತೇ ಹೇಳ್ಯಾರ.
ಹೇಳ್ಯಾರ.
ಆ ನಿರ್ಗುಣ ಪರಮಾತ್ಮ ಅವ್ರ ಕಡೆ ಸಗುಣದಿಂದ ಏನೇನಾಗ್ಯದ, ಎಲ್ಲೆಲ್ಲಿ ಪರಮಾತ್ಮ ಏನು ಮಾಡ್ದ, ನಿರ್ಗುಣದಿಂದ ಹೆಂಗಾಕದ ಅಂತಕ್ಕಂಥ ವಿಷಯನ್ನ ಆ ಭಾಳ ವಿಶ್ಲೇಷಣೆ ಮಾಡಿ ತಮಗೆ ತಿಳಿಸ್ತಾರ ಅನ್ನುವಂಥ ಮಾತನ್ನು ಹೇಳಿ ಈಗ ನಾಲ್ಕು ನೋಡಿ ಚಾಲ ಹಾಡು ಮುಂದೆ ಒಳ್ಳೆ ಕದಲು ಪಾಳಿ ಹೋಗದ ಹೆಂಗೆ ಶಾಂತ ತನಕ ಕಾಪಾಡು.
ಅವ್ರು ಹೇಳ್ತಾರ. ಹೇಳಿ. ಆಯ್ತು ಆಯ್ತು ಆಯ್ತು.